ಬಂಧುಗಳೇ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಆ, ಏನೋ ಈ ಹಿಂದೆ ಒಡಕೆ ಹಳ್ಳ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಿಕ್ಕಿದ್ರು. ಸೊ ಇವರು ಸತತವಾಗಿ ಜಯಮ್ಮ ಅವರು ಆ, ಸತತವಾಗಿ ಮೂವತ್ತು ವರ್ಷಗಳಿಂದ ಅಪ್ಪ ಅವರ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ.
ಎಂಬತ್ತೈದನೇ ಇಸ್ವಿ.
ಸೊ ಈಗ ನಮ್ಮನ್ನ ಕಂಡು ಗುರುತಿಸಿ, ಅಪ್ಪ ನಿಮ್ಮ ಚಾನಲ್ ಚೆನ್ನಾಗಿ ನಡೀತಾ ಇದೆ ಅಪ್ಪ, ಹೀಗೆ ನಿಮ್ಮ ಕಾರ್ಯಗಳು ಮುಂದುವರಿಲಿ ಅಂತ ಹೇಳಿ, ಆ ತದನಂತರ ಏನು ಮೂವತ್ತು ವರ್ಷಗಳಿಂದ ಅಪ್ಪ ಅವರ ಸನ್ನಿಧಿಗೆ, ಮಲೆ ಮಹದೇಶ್ವರನ ಸನ್ನಿಧಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಯಮ್ಮ ಅವರು ಅವರ ಒಂದು ಎರಡು ಅನಿಸಿಕೆಯನ್ನ ಭಕ್ತಾದಿಗಳ ಜೊತೆ ಹಂಚಿಕೊಳ್ಳುತ್ತೇನೆ ಅಂತಕ್ಕಂಥ ಒಂದು ಭಾವನೆಯನ್ನ ನನ್ನ ಬಳಿ ವ್ಯಕ್ತಪಡಿಸಿರ್ತಾರೆ. ಸೊ ಅವರು ಮಹದೇಶ್ವರರ ಸನ್ನಿಧಿಯನ್ನ ಕುರಿತು ಅವ್ರು ಏನ್ ಹೇಳ್ತಾರೆ ಕೇಳೋಣ, ಅವರ ಒಂದು ಎರಡು ಅನಿಸಿಕೆಗಳನ್ನ ಪಡೆದುಕೊಳ್ಳೋಣ ಬನ್ನಿ.
ಹ್ಮ್ ಬಂಧುಗಳೇ ನಮಸ್ತೆ. ನಾನು ಎಂಬತ್ತೈದನೇ ಇಸ್ವಿಯಿಂದ ಮಹದೇಶ್ವರನ ಬೆಟ್ಟಕ್ಕೆ ಬರ್ತಾ ಇದ್ದೀನಿ. ನಮ್ಮ ಅಪ್ಪನ ಮನೆ ದೇವರು ಇದು. ಎಂಬತ್ತೈದನೇ ಇಸ್ವಿಯಿಂದ ಸತತವಾಗಿ ಬರ್ತಾ ಇದ್ದೀನಿ. ಭಗವಂತ ನನ್ನನ್ನ ಕೈ ಬಿಟ್ಟಿಲ್ಲ. ತುಂಬಾ ಅನುಕೂಲವಾಗಿ ಎಲ್ಲಾ ಥರದಲ್ಲೂ ಸರ್ವರಿಗೂ ಒಳ್ಳೇದ್ ಮಾಡಪ್ಪ ಅಂತಾನೆ ನಾನು ಕೇಳೋದು. ಆದ್ರೆ ತುಂಬಾ ಚೆನ್ನಾಗಿ ಭೀಮನ ಅಮಾವಾಸ್ಯೆಯಲ್ಲಿ ವ್ಯವಸ್ಥೆ ಮಾಡಿದ್ರು. ಊಟ ತಿಂಡಿ ವ್ಯವಸ್ಥೆ, ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಎಲ್ಲ ಚೆನ್ನಾಗಿ ಮಾಡಿದ್ರು. ಕಾರ್ಯದರ್ಶಿಗಳು ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು ನನ್ನ ನಮನ. ಮತ್ತೆ ಮಹದೇಶ್ವರನ ಯಾವತ್ತೂ ಮರೆಯಲ್ಲ ನಾನು. ನನ್ನ ಗಂಡ ಮಕ್ಕಳು ಎಲ್ಲರನ್ನು ಬಿಟ್ಟು ನಾನು ಒಂದು ವಾರ ಇರ್ತೀನಿ, ಒಂದು ವರ್ಷಕ್ಕೊಂದ್ಸರಿ. ಅವನು ಶಕ್ತಿ ಕೊಡಬೇಕು ನನಗೆ ಭಗವಂತ. ನಮಗ್ ಬೇಕಾಗಿರೋರು ಬರ್ತಾರೆ ನಮ್ಮ ಜೊತೆನಲ್ಲಿ. ಎಲ್ಲ ಅನೂನ್ಯವಾಗಿ ದರ್ಶನ ಮಾಡಿ ಚೆನ್ನಾಗಿ ಒಂದಾಗಿದ್ದು ಎಲ್ಲಾ ಕಡೆ ರಜಾ ಹೊಡೆದು ಮಜ್ಜಣದ ಬಾವಿ, ಜಡೇಕಲ್ಲು, ಅರಳಿಕಟ್ಟೆ ಒಳಗಡೆ ದರ್ಶನ ಎಲ್ಲ ಮಾಡಿ ಒಳಗಡೆನು ಕಸ ಗುಡಿಸಿ ರಂಗೋಲಿ ಹಾಕಕ್ಕೆಲ್ಲ ಅವಕಾಶ ಕೊಡ್ತಾರೆ. ನಮ್ಗೆ ತುಂಬಾ ಪರಿಚಯ ಇದ್ದಾರೆ ಇಲ್ಲಿ. ಎಲ್ಲ ನಮ್ಮ ಅಪ್ಪನ ಮನೆಯವ್ರ ತರ ನಮ್ಮನ್ನ ಕಳಿಸ್ಕೊಡ್ತಾರೆ ಇಲ್ಲಿರೋರು ತಮ್ಮಡಪ್ಪದಿರು. ಅವ್ರಿಗೆ ಒಂದು ನಮಸ್ಕಾರ. ಭಗವಂತ ಯಾವತ್ತು ಎಲ್ಲಾರನ್ನೂ ಸಹಕಾರ ಮಾಡಪ್ಪ ಪರಮಾತ್ಮ, ನಿನ್ಗೆ ನಮಸ್ಕಾರ ಕಣಪ್ಪ, ನೂರ ಒಂದು ನಮಸ್ಕಾರ ಕಣಪ್ಪ ಪರಮಾತ್ಮ. ನೀನ್ ಯಾರನ್ನು ಕೈ ಬಿಡಲ್ಲ ಕಣಪ್ಪ ಭಗವಂತ. ನಿನ್ನ ನಂಬುದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ಪರಮಾತ್ಮ. ತುಂಬಾ ಅಧಿಕಾರಿಗಳೆಲ್ಲ ಬಹಳ ಜವಾಬ್ದಾರಿಯಿಂದ ವಸಿ ದಾಸಭವನದಿಂದ ಹಿಡಿದು ಕುಂತ್ಗಳ ನಿಂತ್ಗಳ ಸ್ಥಳ, ರೂಮು ವ್ಯವಸ್ಥೆ. ನಮ್ಗೆ ಒಂದ್ ರೂಮ್ ಕೊಟ್ರು ಸೂರ್ಯದರ್ಶಿನಲ್ಲಿ. ಅಮ್ಮ ನಿಮ್ಗೆ ಕೊಟ್ಟೇ ಕೊಡ್ತೀನಿ ಅಂತ ಕೂರ್ಸ್ಕೊಂಡ್ ನಮಗೆ ಕೊಟ್ಟಿದ್ದಾರೆ. ಸಾಲೂರ್ ಮಠದಲ್ಲೂ ಅಷ್ಟೇ ಎಲ್ಲಾ ತರ ಸೌಲಭ್ಯ ಮಾಡಿ ತುಂಬಾ ಚಿನ್ನದ ತೇರು, ಬೆಳ್ಳಿ ತೇರು, ದಿನಕ್ಕೆ ಎರಡು ಸರಿ ನಾನು ದರ್ಶನ ಮಾಡ್ತೀವಿ ನಮ್ಮ ತಂಡದವರೆಲ್ಲ. ತುಂಬಾ ಅನುಕೂಲ ಚೆನ್ನಾಗಿದೆ. ಇವತ್ತು ರುದ್ರ ಅಭಿಷೇಕ ನಡೀತಾ ಇದೆ. ಅವತ್ತು ಕುಂಭ ಅಭಿಷೇಕ ನಡೀತು. ಅದನ್ನು ಎಲ್ಲ ಸಂಪೂರ್ಣವಾಗಿ ನೋಡಿದ್ವಿ ನಾವು, ಕಣ್ ತುಂಬ್ಕೊಂಡ್ವಿ ನಾವು. ಆದ್ರೆ ಹೋಗಕ್ಕೆ ಮನ್ಸಿಲ್ಲ, ಆದ್ರೆ ಹೋಗ್ಲೇಬೇಕು. ಇವತ್ತು ಗಂಟ ಇದ್ದು ನಾಳೆ ಬೆಳಿಗ್ಗೆ ನಾವು ನಮ್ಮೂರಿಗೆ ಭಗವಂತ ನೀನ್ ಕಳಿಸ್ಕೊಡಪ್ಪ.
ಮಾದಪ್ಪನ್ ನಂಬ್ದವ್ರು ಯಾವತ್ತೂ ಅವನ್ ಕೈ ಬಿಡಲ್ಲ. ನಂಬಿ ಬನ್ನಿ, ಏನೇ ಆದ್ರೂ ಕಷ್ಟ ಸುಖ ಏನೇ ಇದ್ರು ಅವನ ಹತ್ರ ಹೇಳ್ಕೊಳ್ಳಿ, ಅವ್ನ್ ಯಾವತ್ತೂ ಕೈ ಬಿಡಲ್ಲ. ನಾನು ಎಂಬತ್ತೈದನೇ ಇಸ್ವಿಯಿಂದ ಒಬ್ಳೇ ಬೇಕಾದ್ರೂ ಬಂದೋಯ್ತೀನಿ. ನನ್ಗೆ ಭಗವಂತ ಅಷ್ಟೊಂದು ನನ್ಗೆ ಸಹಕಾರ ಕೊಟ್ಟಿದ್ದಾನೆ, ಧೈರ್ಯ ಕೊಟ್ಟಿದ್ದಾನೆ. ಒಬ್ಳೇ ಬಂದೋಯ್ತೀನಿ. ಆದ್ರೆ ನನ್ ಜೊತೆ ಐದ್ ಜನ, ಆರ್ ಜನ, ಏಳು ಜನ ಹಿಂಗೆ ಬರ್ತಾನೆ ಇದ್ದಾರೆ. ತುಂಬಾ ಸೇವೆಗಳೆಲ್ಲ ಮಾಡಿದೀವಿ ನಾವು. ಆ ಭಗವಂತ ನಾವು ಮಾಡಿದೀವಿ ಅಂತ ಹೇಳಕ್ಕಾಗಲ್ಲ, ಅವನು ಮಾಡಿಸ್ಕೊಂಡಿದ್ದಾನೆ ಮಹದೇಶ್ವರ. ನಾನ್ ಮಾಡಿದೀನಿ ಅಂತ ಹೇಳಲ್ಲ, ಹೇಳ್ಬಿಟ್ಟೆ ಬಾಯಿ ತಪ್ಪಿ. ಅವನ ಇಚ್ಛೆಯಿಂದ ಅವನ ಸಹಕಾರದಿಂದ ನಾನ್ ಮಾಡಿರೋದು. ಆ ಭಗವಂತ ನಮ್ಗೆ ಸರ್ವರ್ಗೂ ಒಳ್ಳೇದ್ ಮಾಡ್ಲಿ. ಆ ಭಗವಂತನಿಗೆ ನೂರ ಒಂದು ನಮಸ್ಕಾರ. ಇಲ್ಲಿರೋರ್ಗೆಲ್ಲರಿಗೂ ಭಗವಂತ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಸಂತುಷ್ಟಿ ಕೊಟ್ಟು ಭಗವಂತ ಯೂಟ್ಯೂಬ್ ಅವ್ರಿಗೂ ಒಳ್ಳೇದ್ ಮಾಡ್ಲಿ ಅವ್ರಿಗೆ ಭಗವಂತ.
Thank you ಅಮ್ಮ, thank you, Thank you ಅಮ್ಮ, thank you.
ನೂರ ಒಂದು ನಮಸ್ಕಾರಗಳು.
ಬಂಧುಗಳೇ, ಸೊ ಅಮ್ಮವರು ನನಗೆ ಈ ಹಿಂದೆ ಸಾಕಷ್ಟು ಬಾರಿ ನನಗೆ ದೂರವಾಣಿ ಕರೆಗಳನ್ನು ಮಾಡಿ ಸೊ ಅವರ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಮಾದಪ್ಪನ ಎಪ್ಪತ್ತೇಳು ಮಲೆಗಳ ಒಂದು ದರ್ಶನವನ್ನ ಪಡೆಯೋದ್ರ ಮೂಲಕ ಮಲೆ ಮಹದೇಶ್ವರರ ಆಶೀರ್ವಾದ ನಿನ್ನ ಮೇಲೆ ಇರ್ಲಿಯಪ್ಪ ಅಂತ ಈ ಥರ ಒಂದು ಆಶೀರ್ವದಿಸ್ತಿದ್ರು. ಸೊ ಆ ನಿಟ್ಟಿನಲ್ಲಿ ಏನು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಅಮ್ಮವರು ನಮ್ಮ ಜಯಮ್ಮವರು ಸ ಅಪ್ಪವರ ಸನ್ನಿಧಿಗೆ ಆಗಮಿಸಿರ್ತಾರೆ. ಸೊ ಈ ಒಂದು ಸನ್ನಿಧಿಯನ್ನ ಕುರಿತು ಅವರ ಒಂದಷ್ಟು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಆ ಭಗವಂತ ಆ ಎಲ್ಲರಿಗೂ ಸರ್ವರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ನಮ್ಮ ಅಮ್ಮವ್ರಿಗೆ ಇನ್ನೂ ಹೆಚ್ಚಿನ ದರ್ಶನ ಭಾಗ್ಯವನ್ನ ನೀಡಲಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ.